ಹಾಯ್ ಬಸ್ಸು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪಾ ಇವತ್ತಿನ ವಿಡಿಯೋ ಅಂತಂದ್ರೆ lucky baskhar ಸಿನಿಮಾದ review ನ ಇವತ್ತು ನನ್ನ ಅನಿಸಿಕೆನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ OTT release ಆಗಿರುವಂತಹ ಸಿನಿಮಾ ಥಿಯೇಟರ್ ರಿಲೀಸ್ ಆಗಿಬಿಟ್ಟು ಅಕ್ಟೋಬರ್ 31 ಸಿನಿಮಾ ರಿಲೀಸ್ ಆಗಿಬಿಟ್ಟು ತುಂಬಾ ಅಂದ್ರೆ ಯಶಸ್ಸು ಕಾಣಿದಂತ ಸಿನಿಮಾ OTT release ಆಗಿದೆ. ಸೊ ಈಗ ನೋಡ್ಬಿಟ್ಟು ನಿಮ್ಮ ಮುಂದೆ ನಾನು ನನ್ನ ಒಂದು ಅನಿಸಿಕೆಗಳನ್ನ ಹೇಳ್ತಾ ಇದ್ದೀನಿ. ಸೊ ಯಾವ ರೀತಿ ಇತ್ತು ಸಿನಿಮಾ, ಹೇಗಿತ್ತು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಹಾಗೆ ಯಾರೆಲ್ಲ ಚಾನಲ್ ಫಸ್ಟ್ ಟೈಮ್ ಮಾಡ್ತಾರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಂದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ lucky baskhar ಸಿನಿಮಾ ಯಾವ ರೀತಿ ಅನಿಸ್ತು ಏನು ಅಂತ ನನ್ನ ಒಂದು ಅನಿಸಿಕೆಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಈ ಸಿನಿಮಾನ ನೀವು ನೋಡ್ಬೋದಾ, ಫ್ಯಾಮಿಲಿ ನೋಡ್ಬೋದಾ ಅಂತಂದ್ರೆ, ಮನೆಯಲ್ಲಿ ಕುತ್ಕೊಂಡು ಎಲ್ಲರೂ ನೋಡ್ಬೋದಾ ಅಂತಂದ್ರೆ ಖಂಡಿತವಾಗ್ಲೂ ಮನೆಯಲ್ಲಿ ಕುತ್ಕೊಂಡು ನೋಡುವಂತ ಒಂದು ಸಿನಿಮಾ ಇದಾಗಿದೆ. ಸೊ ಯಾರು ಕೂಡ ಎಂತ ಏಜ್ ಆದ್ರೂ ಕೂಡ ಈ ಸಿನಿಮಾನ ಕಣ್ಣು ಮುಚ್ಚದೆ ನೋಡ್ಬೋದು ಅಂತಂದ್ರೆ ಅಷ್ಟು ಚೆನ್ನಾಗಿರುವಂತ ಒಂದು ಸೀನ್ಗಳಾಗಿರ್ಬೋದು, ಸ್ಟೋರಿ ಆಗಿರ್ಬೋದು ಹೇಳಿದ್ದಾರೆ. ಸೊ ಈ ಸಿನಿಮಾ ಬಂದ್ಬಿಟ್ಟು 1992ರಲ್ಲಿ ನಡೆಯುವಂತ ಸಿನಿಮಾ ಆಗಿದೆ. ಸೊ ಮೇನ್ ಆಗಿ ಆಕ್ಟ್ ಮಾಡಿರೋ ಹೀರೋ ಯಾರು ಅಂತಂದ್ರೆ Dulquer Salmaan ಅವರು. ಹಾಗೆ ಹೀರೋಯಿನ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಮೀನಾಕ್ಷಿ ಚೌಧರಿ ಅವರು. ಸೊ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಹೀರೋ ಬಂದ್ಬಿಟ್ಟು ಬ್ಯಾಂಕ್ ಅಲ್ಲಿ ಕ್ಯಾಶಿಯರ್ ಆಗಿರ್ತಾನೆ. ಆತನ ಒಂದು ಫ್ಯಾಮಿಲಿ ಅಂತಂದ್ರೆ ಅವನ ಹೆಂಡತಿ, ಮಗ, ತಮ್ಮ, ತಂಗಿ, ಅಪ್ಪ. ಸೊ ಇಷ್ಟು ಅವನ ಫ್ಯಾಮಿಲಿ ಇರುತ್ತೆ. ಸೊ ಅವನ ಒಂದು ಈ ಒಂದು ಸುತ್ತಿನ ಒಂದು ಜೀವನ ಹೇಗಿರುತ್ತೆ ಅಂತಂದ್ರೆ ತುಂಬಾ ಸಾಲ, ಅವ್ರು ಕೆಲಸ ಮಾಡುವಂತ ಬ್ಯಾಂಕಲ್ಲಿ ಬರುವಂತ ಹಣದಿಂದ ಸಂಸಾರ ನಡ್ಸಕ್ ಆಗ್ತಾ ಇರಲ್ಲ. ಅವನ ಹತ್ರ ದುಡ್ಡೇ ಇರಲ್ಲ. ಮಕ್ಕಳಿಗೆ ಆಗಿರ್ಬೋದು, ಹೆಂಡತಿಗೆ ಆಗಿರ್ಬೋದು, ಏನಾದ್ರು ತಗೋಬೇಕಂತ ದುಡ್ಡು ಇರಲ್ಲ. ಸೊ ತಂಗಿ ತಮ್ಮನ್ನ ಕೂಡ ಓದಿಸ್ತಾ ಇರ್ತಾರೆ. ಇಷ್ಟೆಲ್ಲ ಕಷ್ಟಪಟ್ಟು ಓದಿಸ್ತಿರುವಾಗ ಆತನಿಗೆ ಬ್ಯಾಂಕಲ್ಲಿ ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತಂದ್ರೆ best employee of the year ಅಂತ ಅವರಿಗೆ, ಅಂದ್ರೆ ಹೀರೋಗೆ ಭಾಸ್ಕರ್ಗೆ ಸಿಗ್ತಾ ಇರುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಅವನಿಗೆ ಒಂದು ಆಸೆ ಇರುತ್ತೆ, ಏನಪ್ಪಾ ಅಂದ್ರೆ ಮ್ಯಾನೇಜರ್ ಪೋಸ್ಟ್ ಸಿಗುತ್ತೆ ಅಂತ ಒಂದು ಆಸೆ ಇರುತ್ತೆ. ಸೊ ಅದನ್ನ ಕೊಡ್ತೀನಿ ಅಂತ ಕೂಡ ಹೇಳಿರ್ತಾರೆ. ಆದ್ರೆ ಕಡೆಯಲ್ಲಿ ಆ ಮ್ಯಾನೇಜರ್ ಪೋಸ್ಟ್ ಆತನಿಗೆ ಸಿಗಲ್ಲ. ಸೊ ಸಾಲ ಬಾಧೆಗಳು ತುಂಬಾ ಇರುತ್ತೆ. ಸೊ ಆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಏನು ಎಂತ ಆತ ಏನ್ ಮಾಡ್ತಾನೆ ಅಂತ ನೀವು ಸಿನಿಮಾ ನೋಡಿ ಓಟಿಟಿಯಲ್ಲಿ ಬಿಟ್ಟಿದ್ದಾರೆ. ಸೊ ನಾನು ಹೇಳಕ್ ಹೋಗಲ್ಲ, ಯಾಕಂತಂದ್ರೆ ನೀವು ನೋಡಿದ್ರೆ ನಿಮ್ಗೆ ಚೆನ್ನಾಗಿ ಅನಿಸುತ್ತೆ, ಹೇಳಿದ್ರೆ ಅಷ್ಟು ಮಜಾ ಬರಲ್ಲ ಅದು. ಸೊ ಅಷ್ಟು ಚೆನ್ನಾಗಿ ಒಂದು ಸಿನಿಮಾನ ಕಟ್ಟಿಕೊಂಡಿದ್ದಾರೆ ಅಂತ ಹೇಳ್ಬೋದು. Dulquer Salmaan ಅನ್ನುವಂತ ಈ ಹೀರೋ ಬಂದ್ಬಿಟ್ಟು, ಈ ನಟ ಬಂದ್ಬಿಟ್ಟು ಸ್ಟೋರಿ ಆಯ್ಕೆ ಮಾಡೋದ್ರಲ್ಲಿ ನಂಬರ್ ಒನ್ ಅಂತಾನೆ ಹೇಳ್ಬೋದು, ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿರುವಂತ ಸ್ಟೋರಿನ ಆಯ್ಕೆ ಮಾಡ್ತಾರೆ. ಸೊ ಇದು ಹೇಗಪ್ಪ ಅಂತಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಆಗುವಂತ ಕಷ್ಟಗಳು, ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಏನೆಲ್ಲ ತೊಂದರೆ ಆಗುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಹಾಗೆ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ದುಡ್ಡು ಇಲ್ಲದೆ ಇರುವಾಗ ಯಾವ ರೀತಿ ಪರಿಸ್ಥಿತಿ ಇರುತ್ತೆ, ದುಡ್ಡು ಬಂದ ಮೇಲೆ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಕೂಡ ತೋರಿಸಿದ್ದಾರೆ. ಮತ್ತು ದುಡ್ಡು ಮನುಷ್ಯನ ಯಾವ ರೀತಿ ಚೇಂಜ್ ಮಾಡುತ್ತೆ ಅನ್ನೋದನ್ನ ಕೂಡ ಇಲ್ಲಿ ತೋರಿಸಿದ್ದಾರೆ. ಮತ್ತೆ ಅತಿ ಆಸೆ ಕೂಡ ಮನುಷ್ಯನ ಎಷ್ಟು ಹಾಳು ಮಾಡುತ್ತೆ ಅನ್ನೋದನ್ನ ಕೂಡ ಇಲ್ಲಿ ತೋರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೀವು ಇಷ್ಟು ದುಡ್ಡು ದುಡಿದಾಗ ನಿಮ್ಗೆ ಇನ್ನೂ ಆಸೆ ಬರುತ್ತೆ, ಇನ್ನೂ ದುಡಿಬೇಕು, ಇನ್ನೂ ದುಡಿಬೇಕು ಅಂತ. ಸೊ ಆಗ ನೀವೇನ್ ಮಾಡ್ತೀರಾ, ಒಂದ್ ತಪ್ಪು ಮಾಡ್ಬಿಟ್ಟು ಇನ್ನೊಂದ್ ತಪ್ಪು ಮಾಡ್ಬಿಟ್ಟು ಮತ್ತೆ ತಪ್ಪು ಮಾಡ್ತಾ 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 ದೊಡ್ಡ ತಪ್ಪುಗಳನ್ನ ಮಾಡಕ್ ಹೋಗ್ತೀರಾ. ಸೊ ಅಂತ ಒಂದು ತೊಂದರೆ ಸಿಕ್ಕಾಗ ಏನಾಗುತ್ತೆ, ಸೊ ಅಂತ ತೊಂದರೆ ಹೀರೋ ಸಿಕ್ಕಾಗ ಹೀರೋ ಯಾವ ರೀತಿ ಅದನ್ನ ಫೇಸ್ ಮಾಡ್ತಾನೆ, ಯಾವ ರೀತಿ ತನ್ನ ಜೀವನವನ್ನ ಮತ್ತೆ ಮೊದಲಿನ ತರ ಮಾಡ್ಕೋತಾನೆ ಅನ್ನೋದು ಈ ಸಿನಿಮಾದಲ್ಲಿ ತುಂಬಾ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ನನಗಂತೂ ತುಂಬಾ ಇಷ್ಟ ಆಯ್ತು. ನೀವು ಕೂಡ ನೋಡುವಂತ ಒಂದು ಸಿನಿಮಾ. ಹಣ ಎಷ್ಟು ಇಂಪಾರ್ಟೆಂಟ್ ಮತ್ತೆ ಹಣ ಇಲ್ಲದೆ ಇರುವಾಗ ಯಾವ ರೀತಿ ಮನುಷ್ಯ ಇರ್ತಾನೆ, ಹಣ ಬಂದ್ಮೇಲೆ ಯಾವ ರೀತಿ ಮನುಷ್ಯ ಇರ್ತಾನೆ ಅನ್ನೋದು ಕೂಡ ನೀಟಾಗಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುವಂತ ಸ್ಟೋರಿ ಲೈನ್ ಬಂದು ಇದು. ಇದನ್ನ ಡೈರೆಕ್ಟರ್ ಮಾಡಿಬಿಟ್ಟು ವೆಂಕಿ ಅಲ್ತೂರಿಯನ್ ಅವರು ಈ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಸೊ ಸ್ಟೋರಿ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲೂ ಕೂಡ ನಿಮಗೆ ಒಂದು ನಿಮಿಷ ಕೂಡ ಬೋರ್ ಅಂತ ಅನ್ಸಲ್ಲ, ಅಷ್ಟು ನೀಟಾಗಿ ಈ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಸಿನಿಮಾ ತಂಡ. ಸೊ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬಾ ಚೆನ್ನಾಗಿ ಮೂಡಿ ಬಂದಿರುವಂತ ಒಂದು ಸಿನಿಮಾ ಇದು. ಸೊ OTT release ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಈ ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಕನ್ನಡ, ತೆಲುಗು, ತಮಿಳ್, ಮಲಯಾಳಂ, ಹಿಂದಿ ಎಲ್ಲ ಭಾಷೆಯಲ್ಲೂ ಕೂಡ ಈ ಸಿನಿಮಾ ಅವೈಲೇಬಲ್ ಇದೆ. ನೀವು ನೋಡಿ, ನಿಮಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ ಸಿನಿಮಾ. ಆ ರೀತಿಯಾಗಿದೆ. ದುಡ್ಡು ಮನುಷ್ಯನ ಯಾವ ರೀತಿ ಹಾಳು ಮಾಡುತ್ತೆ, ದುಡ್ಡಿಂದ ಯಾವ ರೀತಿ ಮನುಷ್ಯ ಹಾಳಾಗ್ತಾನೆ. ಸೊ ಒಂದು ನಾವು ಚಟಕ್ಕೆ ಬಿದ್ದರೆ ಆ ಚಟ ಎಷ್ಟು ಮಟ್ಟಕ್ಕೆ ನಮ್ಮನ್ನ ತೆಗೆದುಕೊಂಡು ಹೋಗುತ್ತೆ ಅನ್ನೋದನ್ನ ನೀಟಾಗಿ ತೋರಿಸ್ತಾರೆ ಅಂತ ಹೇಳ್ಬೋದು. ಸೊ ಹಣ ಎಲ್ಲದಕ್ಕೂ ಮುಖ್ಯ ಅಲ್ಲ, ಸೊ ಹಾಗಂತ ಹಣ ಇಲ್ಲದೆ ಇರಕ್ಕೂ ಕೂಡ ಆಗಲ್ಲ ಅನ್ನೋದನ್ನ ಈ ಒಂದು ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ತಾರೆ. ತುಂಬಾ ಅಂದ್ರೆ ತುಂಬಾ ಸಿನಿಮಾ ಇಷ್ಟ ಆಗುತ್ತೆ. ಸೊ ನಿಮಗೂ ಕೂಡ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ಒಂದು ಸಿನಿಮಾದ review ಅಂದ್ರೆ ಅನಿಸಿಕೆ ನಿಮ್ಮ ಮುಂದೆ ಹಂಚ್ಕೋಬೇಕಂತ ಅನಿಸ್ತು. ಸೊ ಹಾಗಾಗಿ ಈ ಫಸ್ಟ್ ವಿಡಿಯೋ lucky bhaskar ಅವರಿಂದಾನೇ ಸ್ಟಾರ್ಟ್ ಆಗಲಿ ಅಂತ ಮಾಡ್ತಾ ಇರೋದು. ನನ್ನ ಚಾನಲ್ ಹೆಸರು ಕೂಡ lucky Raam. ಸೊ ನಾನು review ಅಂದ್ರೆ ಅನಿಸಿಕೆನ ಹೇಳ್ತಾ ಇರುವಂತ ಸಿನಿಮಾ ಹೆಸರು ಕೂಡ lucky bhaskar. ಸೊ ಎರಡು ಮ್ಯಾಚ್ ಆಗುತ್ತೆ ಅಂತ ಅನ್ಕೊಂಡು ಇವತ್ತಿನ ಈ ಒಂದು ಅನಿಸಿಕೆನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಸೊ ಯಾವ ರೀತಿ ನಿಮ್ಗೆ ಅನಿಸ್ತು ಅಂತ ತಿಳಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ಟೋರಿ ಹೇಳಿಲ್ಲ ಅಂತ ತಿಳ್ಕೊಬೇಡಿ, ಯಾಕಂತಂದ್ರೆ ನೀವು ಒಂದ್ಸಲ ಅದನ್ನ ನೋಡಿ ಸಿನಿಮಾ ನಿಮಗೆ ಅರ್ಥ ಆಗುತ್ತೆ, ಸಿನಿಮಾ ನಿಮಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ದಯವಿಟ್ಟು ಎಲ್ಲ ಕೂಡ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಮ್ಮ ಕನ್ನಡದಲ್ಲಿ ಕೂಡ ಇಂಥ ಒಳ್ಳೆ ಒಳ್ಳೆ ಸಿನಿಮಾ ಬರಬೇಕು, ಬರ್ತಾ ಇದೆ. ಭೈರತಿ ರಣಗಾಗಿರ್ಬೋದು ಅಥವಾ ಬಘೀರ ಆಗಿರ್ಬೋದು, ತುಂಬಾ ಚೆನ್ನಾಗಿ ಹಿಟ್ ಆದಂಥ ಸಿನಿಮಾ ಕೃಷ್ಣಂ ಪ್ರಣಯ ಸಖಿ, ಭೀಮಾ. ಸೊ ಇಂಥ ಸ್ಟೋರಿಗಳು ಬರ್ತಾ ಇರಬೇಕು. ಸೊ ಹಾಗೆ ಸ್ಟೋರಿ ಆಯ್ಕೆ ಮಾಡೋದ್ರಲ್ಲಿ ಹೀರೋಗಳು ತಪ್ಪುಗಳನ್ನ ಮಾಡಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸ್ಟೋರಿ ಸ್ಟ್ರಾಂಗ್ ಆಗಿದ್ರೆ ಯಾವ ಆಡಿಯನ್ಸ್ ಕೂಡ ನಿಮ್ಮನ್ನ ಕೈ ಬಿಡೋದಿಲ್ಲ. ಹೇಳ್ಬೇಕಂದ್ರೆ ಕನ್ನಡದವರು ಯಾವತ್ತೂ ಸ್ಟೋರಿ ಚೆನ್ನಾಗಿದ್ರೆ ಯಾವ ಮೂವಿನೂ ಕೂಡ ಕೈ ಬಿಡೋದಿಲ್ಲ. ಸೊ ಈ ಮಾತನ್ನ ಸಿನಿಮಾದವ್ರು ಯಾವಾಗ ಅರ್ಥ ಮಾಡ್ಕೋತಾರೆ ಅಂತ ಗೊತ್ತಿಲ್ಲ. But yes, lucky Bhaskar cinema ತುಂಬಾ ಚೆನ್ನಾಗಿದೆ, ನೋಡ್ಕೊಂಡು ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ನಿಮ್ಗೆ ಯಾವ ರೀತಿ ಅನಿಸ್ತು, ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.